Hello guys, welcome back to my channel Soulful Tarot triple seven. ಇವತ್ತಿನ ಟಾಪಿಕ್ ಬಂದು ನಿಮಗೆ ಮೋಸ ಮಾಡಿ ಬಿಟ್ಟೋದಂತ ವ್ಯಕ್ತಿ ಅವರ ಲೈಫಲ್ಲಿ ಈಗ ಹೇಗಿದ್ದಾರೆ ಅಥವಾ ಕರ್ಮ ಏನಾದರೂ ರಿಟರ್ನ್ ಆಗಿದೆಯಾ ಅವರಿಗೆ ಅಂತ ಚೆಕ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪರ್ಸನಲ್ ರೀಡಿಂಗ್ಸ್ ಬೇಕು, ಕ್ಲಾರಿಟಿ ಬೇಕು, ಕನ್ಫ್ಯೂಷನ್ಸ್ ಇದೆ ಅಂತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಗೂ ವಿಡಿಯೋ ಟೈಟಲಲ್ಲಿ ನಂಬರ್ನ ಮೆನ್ಷನ್ ಮಾಡಿರ್ತೀನಿ. ಆ ನಂಬರ್ಗೆ ನೀವು ವಾಟ್ಸಪ್ ಅಥವಾ ಕಾಲ್ ಮಾಡಿ ರೀಡಿಂಗ್ಸ್ನ ಬುಕ್ ಮಾಡ್ಕೊಳ್ಬೋದು. ಓಕೆ, ನಾವು ವಿಡಿಯೋ ಸ್ಟಾರ್ಟ್ ಮಾಡೋಣ. ಯೂನಿವರ್ಸ್ ನನಗೆ ಇಲ್ಲಿ ಕ್ಲಾರಿಟಿ ಕೊಡಿ. ನನ್ನ ವ್ಯೂವರ್ಸ್ ಅವರ ಲೈಫಲ್ಲಿ ಯಾವ ವ್ಯಕ್ತಿ ಮೋಸ ಮಾಡಿ ಬಿಟ್ಟು ಹೋಗಿದಾರಲ್ಲ, ಆ ವ್ಯಕ್ತಿಯ ಲೈಫ್ ಹೇಗಿದೆ ಅಂಡ್ ಕರ್ಮ ಏನಾದರೂ ರಿಟರ್ನ್ ಆಗಿದೆಯಾ, ಆ ಕರ್ಮದ ಫಲ ಇವ್ರ ಇವ್ರು ಏನಾದ್ರೂ ಅನುಭವಿಸ್ತಿದಾರಾ ಅಂತ ತಿಳಿಸಿ. ಓಕೆ, ಸಿ ಫಸ್ಟ್ ಸಿಚುವೇಶನ್ ಏನ್ ಬಂದಿದೆ ಅಂತಂದ್ರೆ, ಅಂದ್ರೆ ಈಗ ನೀವು ಜೊತೆಲಿ ಇದ್ದಾಗ ಅಥವಾ ನೀವಿಬ್ರು ಹೇಗ್ ದೂರ ಆದ್ರಿ ಅನ್ನೋ ಸಿಚುವೇಶನ್ ಆದ್ರೆ, ಪ್ರೀತಿ ಇದ್ದಂಗೆನೆ ವಾಕ್ ಅವೇ ಮಾಡಿದ್ರು ಅವ್ರು. ನಿಮ್ನ ನಿಮ್ಮನ್ ನಿಮ್ಮನ್ನ ಅವರಿಗೂ ಪ್ರೀತಿ ಇತ್ತು, ನಿಮ್ಮ ಮೇಲೆ ಅಷ್ಟೇ ಪ್ರೀತಿ ಇತ್ತು, ನಿಮಿಗೂ ಪ್ರೀತಿ ಇತ್ತು. ಅದೇ ಕರೆಕ್ಟ್ ಟೈಮಲ್ಲಿ ಒಂದಾಗ್ಬೇಕಿತ್ತು. ಬಟ್ ಇಲ್ಲಿ ಈ ವ್ಯಕ್ತಿ ವಾಕ್ ಅವೇ ಮಾಡಿದ್ರು, ಆ ಟೈಮ್ನಲ್ಲಿ ವಾಕ್ ಅವೇ ಮಾಡಿದ್ರು. No contact, sudden no contact, sudden ಆಗಿ ನಿಮ್ಮಿಬ್ಬರ ಮಧ್ಯದಲ್ಲಿ ಫೈಟಿಂಗ್ಸ್, ಈಗೋ, ವಾಕ್ ಅವೇ.
ಅನ್ನೋದು ಕಾಣ್ತಾ ಇದೆ ಇಲ್ಲಿ. ನಿಮ್ಮನ್ನ ಯಾರು ಬಿಟ್ಟೋಗಿದಾರಲ್ಲ ಆ ವ್ಯಕ್ತಿ ಯಾರೋ ಮಾತ್ ಕೇಳಿ ಇನ್ಫ್ಲೂಯೆನ್ಸ್ ಆಗಿರ್ಬೋದು, ಅಥವಾ ಅವರ ಫ್ಯಾಮಿಲಿ ಕಡೆ ಹೋಗಿದ್ರು, ಸಿನ್ಸ್ ಅವ್ರ ಅವ್ರ ಫ್ಯಾಮಿಲಿನೇ ಇಂಪಾರ್ಟೆಂಟ್ ಅಂತ ನಿಮ್ಮನ್ನ ಬಿಟ್ಟು ಹೋಗಿದ್ರು ಅನ್ನೋದು ಕಾಣ್ತಾ ಇದೆ ಇಲ್ಲಿ. ಅಂಡ್ ಅದೇ ಹೇಳಿದ್ನಲ್ಲ, ಸಡನ್ ಆಗಿ ನೋ ಕಾಂಟ್ಯಾಕ್ಟಿಗೆ ಹೋಯ್ತು. ಯಾವತ್ತಾದ್ರೂ ಕಾಂಟ್ಯಾಕ್ಟ್ ಮಾಡಿದ್ರೆ ಬರೀ ಫೈಟ್ಸ್ ಅನ್ನೋದೇ ಆಗ್ತಿತ್ತು. ಈವನ್ ಪ್ರೀತಿ ಅನ್ನೋದನ್ನ ಎಕ್ಸ್ಪ್ರೆಸ್ ಮಾಡ್ಲಿಲ್ಲ, ಮಾಡಕ್ ಬಂದ್ರು ಅಲ್ಲಿ ಈಗೋ ಅನ್ನೋದು ಪ್ಲೇ ಆಗ್ತಿತ್ತು ಇಬ್ರಲ್ಲೂ ಅಷ್ಟೆ. ಅಂಡ್ ಇಲ್ಲಿ ಈಗ ಅವರ ಸದ್ಯದ ಸಿಚುವೇಶನ್ ಲೈಫ್ ಹೇಗಿದೆ ಅಂತಂದ್ರೆ, ಈ ಪ್ರಾಬ್ಲಮ್ಸ್ ಇಂದ ಅವರು ಹೊರಗ್ ಬಂದಿದ್ದಾರೆ. ಬಟ್ ಈ ಹೊರಗ್ ಬರೋ ಇದ್ರಲ್ಲಿ ಅವ್ರ ಹೆಲ್ತ್ ನ ಹಾಳ್ ಮಾಡ್ಕೊಂಡಿದ್ದಾರೆ ಈ ವ್ಯಕ್ತಿ. ಓಕೆನಾ? ಹೆಲ್ತ್ ಅನ್ನೋದು ತುಂಬಾನೇ ಅಪ್ಸೆಟ್ ಆಗಿದೆ. ಅಥವಾ ನಿಮ್ಮ ವಿಚಾರವಾಗಿ ಈಗ ಆ ವ್ಯಕ್ತಿಗೆ ತುಂಬಾನೇ ಡೀಪ್ ಡೀಪ್ ಲೆವೆಲ್ ಅಲ್ಲಿ ಹರ್ಟ್ ಆಗಿರ್ಬೋದು, ಆ ನೋವನ್ನ ಅನುಭವಿಸ್ತಿದ್ದಾರೆ, ಡಿಪ್ರೆಷನ್ ಮೋಡಲ್ಲಿ ಇದ್ದಾರೆ. ಕೆಲವರು ಗೈಡೆನ್ಸ್ ತಗೊಳ್ಳೋದಿರ್ಬೋದು ನಿಮ್ ಬಗ್ಗೆ, ಈ ರೀತಿ ವಿಚಾರಗಳೆಲ್ಲ ನಡೀತಿದೆ. ಅಂಡ್ ಇಲ್ಲಿ ಈ ವ್ಯಕ್ತಿನೂ ಸಹ ಇಲ್ಲಿ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದಾರೆ ನಿಮ್ಮನ್ನ. ಇಲ್ಲಿ ಕರ್ಮ ಅನ್ನೋದು ಸಹ ಇಲ್ಲಿ ಅನುಭವಿಸ್ತಿದ್ದಾರೆ. ಪೇನ್ ಅಥವಾ ಹೆಲ್ತ್ ಹಾಳಾಗಿರೋ ವಿಚಾರದಲ್ಲಿ ಅನುಭವಿಸ್ತಿದ್ದಾರೆ. ಅಂಡ್ ಡಿಪ್ರೆಷನ್, ನೆಮ್ಮದಿಯಾಗಿ ನಿದ್ದೆ ಮಾಡಕ್ ಆಗ್ತಿಲ್ಲ. Because ಈ ಪಾಸ್ಟ್ ಅಲ್ಲಿ ನಿಮ್ ಜೊತೆಲೆಲ್ಲ ಏನ್ ಆಬ್ಸ್ಟಿಕಲ್ಸ್ ಅನ್ನೋದು ಆಯ್ತು, ಆ ವಿಚಾರನ ನೆನೆಸ್ಕೊಂಡು ಅವ್ರಿಗವರು ಪನಿಷ್ಮೆಂಟ್ ಕೊಟ್ಕೊಳ್ತಿದ್ದಾರೆ. Because ಸಾಕಾಗ್ತಾ ಇದೆ ಅವರಿಗೆ. ಈ ಪೇನ್ ಅನ್ನೋದು ಯಾವ ರೀತಿ ಇದೆ ಅಂತಂದ್ರೆ ಎಕ್ಸ್ಪ್ರೆಸ್ ಮಾಡಕ್ ಆಗೋದಿಲ್ಲ. ಒಬ್ರ ಹತ್ರ ಹೇಳ್ಕೊಂಡಿದ ತಕ್ಷಣನೂ ಅದು ಕಮ್ಮಿ ಆಗೋದಿಲ್ಲ ಆ ಪೇನ್ ಅನ್ನೋದು. ಓಕೆನಾ? ಇಲ್ಲಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು ಅಂತಿದ್ದಾರೆ. ಈಗ ಬಿಟ್ಟೋದಾಗ ನೋ ಕಾಂಟ್ಯಾಕ್ಟ್ ಆಯ್ತು, ಈಗ ಸದ್ಯಕ್ಕೆ ಇಲ್ಲಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು ಅನ್ನೋ ಒಂದು ವಿಚಾರ ಕಾಣ್ತಿದೆ ಇಲ್ಲಿ. ಓಕೆನಾ? ಬಟ್ ಇಲ್ಲಿ ಸಕ್ಸಸ್ ಇದೆ. ಈ ವ್ಯಕ್ತಿ ಫೈನಾನ್ಷಿಯಲಿ ಸ್ಟೇಬಲ್ ಆಗಿರ್ಬೋದು. ಮುಂಚೆ ನಿಮ್ ಜೊತೆಲಿ ಇದ್ದಾಗ ಇರ್ಲಿಲ್ಲ ಅನ್ನೋದು ಕಾಣ್ತಿದೆ. ಆಗ ಇವರು ಕಷ್ಟಗಳನ್ನ ಪಡ್ತಿದ್ರು ಒಂದು ಫೈನಾನ್ಷಿಯಲಿ ಸ್ಟೇಬಲ್ ಆಗೋದಕ್ಕಾಗ್ಲಿ, ಅಥವಾ ತುಂಬಾ ಲೋನ್ಸ್ಗಳನ್ನ ಮಾಡ್ಕೊಂಡಿದ್ರು. ಈ ಪ್ರಾಬ್ಲಮ್ಸ್ ಇಂದ ಎಲ್ಲ ಈಗ ಸದ್ಯಕ್ಕೆ ಹೊರಗ್ ಬಂದಿದ್ದಾರೆ. ಮೇ ಬಿ ಈ ವ್ಯಕ್ತಿಗೆ ನಿಮ್ ಕಡೆಯಿಂದ ಸ್ಪೇಸ್ ಬೇಕಾಗಿತ್ತು ಅಂತ ಅನ್ಸುತ್ತೆ, ಅಥವಾ ಅವ್ರ ಫ್ಯಾಮಿಲಿ ಜವಾಬ್ದಾರಿಗಳು ಜಾಸ್ತಿ ಇತ್ತು ಅನ್ಸುತ್ತೆ. ಈಗ ಆ ಕಡೆನೂ ಮತ್ತೆ ನಿಮ್ ಕಡೆ ಎರಡ್ ಕಡೆನೂ ಬ್ಯಾಲೆನ್ಸ್ ಮಾಡಕ್ ಆಗ್ತಿರ್ಲಿಲ್ಲ ಅನ್ನೋದು ಕಾಣ್ತಿದೆ ಇಲ್ಲಿ. ಸೊ ಇದ್ರಿಂದ ಈ ವ್ಯಕ್ತಿ ಸದ್ಯಕ್ಕೆ ಆ ಸಿಚುವೇಶನ್ಗೆ ಆ ಫ್ಯಾಮಿಲಿನೇ ಸೆಲೆಕ್ಟ್ ಮಾಡ್ಕೊಳ್ತು. ಅಂಡ್ ಈಗ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಮಾಡ್ಕೊಂಡಿದ್ದಾರೆ. ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು ಅಂತ ಇದ್ದಾರೆ ಈ ವ್ಯಕ್ತಿ. ಸದ್ಯದಲ್ಲೇ ಕಾಂಟ್ಯಾಕ್ಟ್ ಮಾಡೋ ಚಾನ್ಸಸ್ ಸಹ ಇದೆ ಇಲ್ಲಿ. ಬಟ್ ಇಲ್ಲಿ ನಿಮ್ ವಿಚಾರವಾಗಿ ಕಾಂಟ್ಯಾಕ್ಟ್ ಮಾಡ್ತಾರೆ, ಅದ್ರ ಜೊತೆಲಿ ಅದ ಹೇಳದ್ನಲ್ಲ, ತುಂಬಾನೇ ಡೀಪ್ ಆಗಿ ಹರ್ಟ್ ಫೀಲ್ ಮಾಡ್ಕೊಂಡಿದ್ದಾರೆ.
ಅವರಿಗೆ ಸ್ಪೇಸ್ ಬೇಕಿತ್ತು. ಈಗ ಅದೇ ಕರ್ಮ ಅನ್ನೋದಕ್ಕಿಂತ ಅವ್ರಿಗೆ ಅವರು ಪನಿಷ್ಮೆಂಟ್ ಕೊಟ್ಕೊಳ್ತಿರೋದೇ ಜಾಸ್ತಿ ಇಲ್ಲಿ ಅವ್ರ ಸಿಚುವೇಶನ್ ಅಲ್ಲಿ. ಯೂನಿವರ್ಸ್ ನನ್ಗಿಲ್ಲಿ ಕ್ಲಾರಿಟಿ ಕೊಡಿ. ನನ್ನ ವ್ಯೂವರ್ಸ್ ಅವರಿಗೆ ಮೋಸ ಮಾಡಿ ಬಿಟ್ಟೋದಂತ ವ್ಯಕ್ತಿಗೆ ಕರ್ಮ ಕಾಡ್ತಿದ್ಯಾ? ಒಂದೇನಂದ್ರೆ ಈಗ ಆ ವ್ಯಕ್ತಿ ಲೈಫಲ್ಲಿ ಎಲ್ಲ ಇರ್ಬೋದು, ಪ್ರೀತಿ ಒಂದ್ಬಿಟ್ಟು. ಈಗ ಅವರಿಗೆ ಪ್ರೀತಿ ಅನ್ನೋದನ್ನ ಫುಲ್ಫಿಲ್ ಮಾಡೋರು ಯಾರು ಇಲ್ಲ. ಅವ್ರ ಅವ್ರು ಏನ್ ಅನ್ಕೊಳ್ತಿದಾರೆ ಅಂದ್ರೆ, ನೀವಿದ್ದಾಗ ಪ್ರೀತಿ ವಿಚಾರದಲ್ಲಿ ಈವನ್ ಈ ಈ ವ್ಯಕ್ತಿ ಕಡೆಯಿಂದಾನೇ ತಪ್ಪು ಆಗಿದ್ರುನು ನಿಮ್ಮಷ್ಟು ಅವರಿಗೆ ಟೈಮ್ ಕೊಡೋರಾಗ್ಲಿ, ಪ್ರೀತಿನ ಎಕ್ಸ್ಪ್ರೆಸ್ ಮಾಡೋರಾಗ್ಲಿ ಯಾರು ಇರ್ತಿರ್ಲಿಲ್ಲ ಅನ್ನೋ ಒಂದು ವ್ಯಾಲ್ಯೂ ಅವರಿಗಿದೆ ನಿಮ್ ಬಗ್ಗೆ. ಖಂಡಿತ ಇಲ್ಲಿ ಆಕ್ಷನ್ಸ್ ಅನ್ನೋದು ಬರ್ತಾ ಇದೆ ಅಂಡ್ ಸಕ್ಸಸ್ ಅನ್ನೋದಿದೆ. ಇಲ್ಲಿ ವ್ಯಕ್ತಿದ್ ನೋಡಿ, ಒಂದು ಸ್ಪೇಸ್ ಅನ್ನೋದನ್ನ ತಗೊಂಡಿದ್ದಾರೆ ಆ ಟೈಮಲ್ಲಿ. ಇಲ್ಲಿ ಕರ್ಮ ಅನ್ನೋದಕ್ಕಿಂತ ಹೇಳದ್ನಲ್ಲ, ಅವ್ರಿಗೆ ಅವರು ಪನಿಷ್ಮೆಂಟ್ಸ್ ನ ತಗೊಂಡಿದ್ದಾರೆ, ಪಶ್ಚಾತ್ತಾಪ ಅನ್ನೋದನ್ನ ಪಟ್ಟಿದ್ದಾರೆ. ಈಗ ಕರ್ಮ ಅನ್ನೋದು ಯಾರು ಅನ್ಭೋಗಿಸ್ತಾರೆ ಹೇಳಿ? ಅವ್ರು ಮಾಡಿರೋ ತಪ್ಪುಗಳು ಅರಿವಿಗೆ ಇರೋದಿಲ್ಲ ಅವರಿಗೆ, ನಾನು ಹಿಂಗ್ ಮಾಡಿದೀನಿ ಹಂಗ್ ಮಾಡಿದೀನಿ ಅಂತ. ಆ ಗಿಲ್ಟ್ ಫೀಲ್ ಇಲ್ದಿರಾನೆ ಅವ್ರ ಲೈಫ್ ನ ಲೀಡ್ ಮಾಡ್ತಿರ್ತಾರೆ. ಅವರಿಗೆಲ್ಲೂ ಅಟ್ಲೀಸ್ಟ್ ಒಂದ್ ಸಾರಿನಾದ್ರೂ ಕೇಳಿ, ಅಥವಾ ಪ್ರಾಬ್ಲಮ್ ನ ಸಾಲ್ವ್ ಮಾಡೋದಾಗ್ಲಿ, ಅಥವಾ ನಿಮ್ಮನ್ನ ಮೂವ್ ಆನ್ ಆಗೋದಕ್ಕಾದ್ರೂ ಬಿಡೋದಕ್ಕಾಗ್ಲಿ, ಅಂತವರಿಗೆ ಕರ್ಮ ಅನ್ನೋದು ಕಾಡುತ್ತೆ ಖಂಡಿತ. ಬಟ್ ಇವರಿಗೆ ಇವ್ರು ಮಾಡಿರೋಂಥ ತಪ್ಪುಗಳು ಅರಿವಿಗಿದೆ ಅಂಡ್ ಗಿಲ್ಟ್ ಫೀಲ್ ಮಾಡ್ಕೊಂಡಿದ್ದಾರೆ. ಅವರಿಗೆ ಒಂದು ಸ್ಪೇಸ್ ಬೇಕಾಗಿತ್ತಷ್ಟೇ ಆ ಟೈಮಿಗೆ. ಈ ಆಬ್ಸ್ಟಿಕಲ್ಸ್ ಇಂದ ಹೊರಗೆ ಬರ್ಬೇಕಿತ್ತು ಅಂಡ್ ಫ್ಯಾಮಿಲಿ ಪ್ರೆಷರ್ ಜಾಸ್ತಿ ಇತ್ತು, ಅಥವಾ ಅವ್ರು ಮ್ಯಾರಿಡ್ ಇರ್ಬೋದು, ಆ ವ್ಯಕ್ತಿ ಮ್ಯಾರಿಡ್ ಇರ್ಬೋದು, ಅವರ ಲೈಫಿಗೆ ನೀವು ಥರ್ಡ್ ಪಾರ್ಟಿ ಇರ್ಬೋದು. ಓಕೆನಾ? ಈಗ ಸದ್ಯಕ್ಕೆ ಈ ಆಬ್ಸ್ಟಿಕಲ್ಸ್ ಅನ್ನೋದು ಎಂಡ್ ಆಗಿ ಮತ್ತೆ ನಿಮ್ಮಿಬ್ರಲ್ಲೂ ಕನೆಕ್ಷನ್ ಅನ್ನೋದು ಬರ್ತಾ ಇದೆ. ಆಲ್ರೆಡಿ ಕನೆಕ್ಟ್ ಆಗಿರ್ಬೋದು ನಿಮ್ಮ ವ್ಯಕ್ತಿ, ಏನ್ ಪ್ರಾಬ್ಲಮ್ ಆಯ್ತು, ಏನ್ ಸಿಚುವೇಶನ್ಸ್ ಆಯ್ತು ಅಂತ ಅವರು ಎಕ್ಸ್ಪ್ಲೈನ್ ಮಾಡಿರ್ಬೋದು. ಇಲ್ಲಿ ಓಪನ್ ಅಪ್ ಆಗಿದ್ದಾರೆ, ಎಲ್ಲೂ ಸಪ್ರೆಸ್ ಎನರ್ಜಿ ಅನ್ನೋದು ಕಾಣ್ತಿಲ್ಲ. ಬಟ್ ನೀವು ಇಲ್ದಿಲ್ದಿರ ಇರೋ ಅಷ್ಟು ದಿನಾನೂ ಅವರು ಡಿಪ್ರೆಷನ್ ಅಲ್ಲಿ ಇರೋದು ಕಾಣ್ತಿದೆ ಇಲ್ಲಿ. ಆಗ ಸಪ್ರೆಸ್ ಫೀಲಿಂಗ್ ಇತ್ತು, ಆಗ ಯಾರ ಹತ್ರನೂ ಓಪನ್ ಅಪ್ ಆಗ್ತಿರ್ಲಿಲ್ಲ, ಆದ್ರೂನು ಅವರಿಗೆ ಸಮಾಧಾನ ಸಿಗ್ತಿರ್ಲಿಲ್ಲ. ಬಟ್ ಈಗ ಓಪನ್ ಅಪ್ ಆಗಿ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದಾರೆ. ತುಂಬಾ ಜನ contact ಆಗಿದ್ದಾರೆ ನಿಮ್ ವ್ಯಕ್ತಿ, ಆಗಿರೋ ಪ್ರಾಬ್ಲಮ್ಸ್ ಏನು ಅಂತ ಕ್ಲಾರಿಫೈ ಮಾಡಿದ್ದಾರೆ ನಿಮ್ಗೆ contact ಮಾಡಿ. ಅಂಡ್ ನಿಮಗೀಗ ಅರ್ಥ ಆಗಿದೆ. ನಿಮಗೆ ಇವರು ಇದನ್ನೆಲ್ಲ ಎಕ್ಸ್ಪ್ರೆಸ್ ಮಾಡಿದ್ಮೇಲೆ ನಿಮಗೆ ಹೊಸದಾಗಿ ಮತ್ತೆ ಪ್ರೀತಿ ಅನ್ನೋದು ಇವ್ರ ಮೇಲೆ ಹುಟ್ಟಿದೆ, ಆಕ್ಷನ್ಸ್ ಅನ್ನೋದು ಬರ್ತಿದೆ. ಅಥವಾ ಕೆಲವ್ರು ಇಲ್ಲಿ ಮದ್ವೆನೇ ಆಗೋಗ್ಬೋದು. ಇನ್ನು ನಿಮ್ಮ ವ್ಯಕ್ತಿ ಮದ್ವೆ ವಿಚಾರವಾಗಿ ಮಾತಾಡ್ಲಿಲ್ಲ ಅಂತ ಕಾಣುತ್ತೆ, ಬಟ್ ಮದ್ವೆ ಆಗ್ಬೋದು, ಮದ್ವೆ ಮಾತುಕತೆ ನಡಿಬಹುದು. ನಿಮಗೂ ನಿಮ್ಮ ವ್ಯಕ್ತಿಗೂ ಏಜ್ ಡಿಫ್ರೆನ್ಸ್ ಅನ್ನೋದು ತುಂಬಾನೇ ಇದೆ. More than seven eight years ಮೇಲೇನೆ ಏಜ್ ಡಿಫ್ರೆನ್ಸ್ ಅನ್ನೋದು ಕಾಣ್ತಾ ಇದೆ ಇಲ್ಲಿ. Or else ten eleven twelve ಈ ರೀತಿ ಇದೆ. ಬಟ್ ಅವ್ರ ಲೈಫಲ್ಲಿ ಯಾರೇ ಇರ್ಲಿ ಏನೇ ಇದ್ರು ನಿಮ್ಮ ವ್ಯಾಲ್ಯೂ ಅವ್ರು ಯಾರಿಗೂ ಕೊಡಕ್ ಸಾಧ್ಯ ಇಲ್ಲ. ನೀವು ಅವ್ರ ಜೊತೆಲಿ ಇಲ್ದಿಲ್ದಾಗ ಅವ್ರೆಲ್ಲೂ ಓಪನ್ ಅಪ್ ಆಗೋದಕ್ಕೂ ಆಗ್ಲಿಲ್ಲ, ಎಕ್ಸ್ಪ್ರೆಸ್ ಮಾಡ್ಕೊಂಡ್ರು ಅವ್ರಿಗೆ ಸಮಾಧಾನ ಸಿಗ್ತಿರ್ಲಿಲ್ಲ. ಈಗ ನಿಮ್ಮನ್ನ contact ಮಾಡಿದ್ದಾರೆ, ತುಂಬಾ ಜನಕ್ಕೆ contact ಮಾಡಿ ನ್ಯೂ ಬಿಗಿನಿಂಗ್ ಆಗಿದೆ. ಬಟ್ ಈ ಮದ್ವೆ ವಿಚಾರ ಆಗ್ಲಿ, ಈ ಆಕ್ಷನ್ಸ್ ತಗೊಳ್ಳೋ ವಿಚಾರ ಆಗ್ಲಿ ಮಾತಾಡಿಲ್ಲ ನಿಮ್ಮ ವ್ಯಕ್ತಿ ಅನ್ನೋದು ಕಾಣ್ತಿದೆ ಇಲ್ಲಿ. ಓಕೆನಾ? ಕ್ಲಾರಿಫೈ ಮಾಡೋಣ. ಯೂನಿವರ್ಸ್ ಪ್ಲೀಸ್ ಕ್ಲಾರಿಫೈ ಮಾಡ್ಕೊಡಿ. ಅಥವಾ ಹೇಳಿರ್ಬೋದು ನಿಮ್ ವ್ಯಕ್ತಿ, ನನ್ ಬಿಟ್ಟು ಹೋದ್ರೂನು ಆ ಸಿಚುವೇಶನ್ಗೆ ನನ್ ಮನ್ಸಾರೇನೆ ನಿನ್ನನ್ನ ಇಷ್ಟಪಟ್ಟಿದ್ದೆ ಅಂತ ಎಲ್ಲ ಎಕ್ಸ್ಪ್ರೆಸ್ ಮಾಡಿರ್ಬೋದು. ಬಟ್ ಸಿಚುವೇಶನ್ ಆ ಸಂದರ್ಭ ಆ ರೀತಿ ಇತ್ತು ಅಂತಾನು ಹೇಳಿರ್ಬೋದು. ಬಟ್ ಇಲ್ಲಿ ಕ್ಲಿಯರ್ ಕಾಣ್ತಿದೆ, ಆ ವ್ಯಕ್ತಿ ಮ್ಯಾರಿಡ್ ಇರ್ಬೋದು, ನೀವು ಆ ವ್ಯಕ್ತಿ ಕನೆಕ್ಟ್ ಆಗಿರ್ಬೋದು. Because ಇಲ್ಲಿ ಜವಾಬ್ದಾರಿಗಳನ್ನೋದು ಅಷ್ಟು ಕ್ಲಿಯರ್ ಆಗಿ ಕಾಣ್ತಿದೆ. ಕೆಲವರಿಗೆ, ಎಲ್ರಿಗೂ ಅಲ್ಲ, ಕೆಲವರು ಮ್ಯಾರಿಡ್ ಇರ್ಬೋದು, ಇನ್ನ ಕೆಲವರು ತಂದೆ ತಾಯಿ ಅನ್ನೋ ಫ್ಯಾಮಿಲಿ ಇರ್ಬೋದು, ಅಥವಾ ಇವರೇ ಕೆಲವು ಜವಾಬ್ದಾರಿಗಳನ್ನ ಇವರೇ ಬೇಕಾಗಿನೂ ತಗೊಂಡಿರ್ಬೋದು ಏನೋ ಒಂದು ಮಾಡೋ ವಿಚಾರವಾಗಿ. ಓಕೆನಾ? ಸಿ, ಆ ಟೈಮಲ್ಲಿ ಈ ವ್ಯಕ್ತಿ ಮನ್ಸ್ ಮಾಡಿದ್ರೆ ಬ್ಯಾಲೆನ್ಸ್ ಮಾಡ್ಬೋದಿತ್ತು ನಿಮ್ಮ ಮಧ್ಯದಲ್ಲಿ ಹಾಗೂ ಅವರ ಫ್ಯಾಮಿಲಿ ವಿಚಾರವಾಗಿ. ಬಟ್ ಆ ಟೈಮ್ನಲ್ಲಿ ಈ ವ್ಯಕ್ತಿ ಇಮ್ಮೆಚುರಿಟಿ ನ ತೋರಿಸ್ತಾರೆ.
ಆ ಇಮ್ಮೆಚುರಿಟಿ ಅನ್ನೋದು ಅವರಿಗೆ ಬ್ಯಾಲೆನ್ಸ್ ಮಾಡ್ಬೇಕು ಅನ್ನೋ ಆಲೋಚನೆನೇ ಬರ್ಲಿಲ್ಲ. ಬೇಡ ಅಂದ್ರೆ ಬೇಡ, ಬಿಟ್ಬಿಡೋಣ, ನನ್ನ ಲೈಫ್ ಮುಖ್ಯ, ಈಗ ನನ್ನ ಏನ್ ಸ್ಟೇಬಲ್ ಆಗ್ಬೇಕು ಆ ವಿಚಾರ ಆ ವಿಚಾರವಾಗಿ ನೋಡೋಣ. ಕಂಪ್ಲೀಟ್ ಆಗಿ ಆ ವ್ಯಕ್ತಿ ಏನಂದ್ರೆ ಎಷ್ಟೇ ಪೇನ್ ಇರ್ಲಿ ಅವ್ರಿಗೆ ಗೊತ್ತಿದೆ, ಈಗ ನಾನು ಬಿಟ್ಕೊಟ್ರೆ ನಾನು ಈ ವ್ಯಕ್ತಿನ ನಾನು ಮಿಸ್ ಮಾಡ್ಕೊಳ್ತಿದ್ದೀನಿ ಅನ್ನೋದೆಲ್ಲ ಗೊತ್ತಿದೆ. ಬಟ್ ಸ್ಟಿಲ್ ಗೊತ್ತಿದ್ದೂನು ಈ ವ್ಯಕ್ತಿ ಈ ರೀತಿ ಮಾಡಿದ್ರು. ಅಂಡ್ ಜೆನ್ಯೂನ್ ಇದ್ದಾರೆ ಆ ವ್ಯಕ್ತಿನೂ. ನಿಮಗೆ ಅವರು ನಿಮ್ಗೆ ಕನೆಕ್ಟ್ ಆಗಕ್ಕೂ ಮುಂಚೆನೆ ಅವರ ಲೈಫ್ ಅಲ್ಲಿ ಏನ್ ನಡೀತಿದೆ, ಏನಿದೆ, ಈವನ್ ಅವ್ರು ಮ್ಯಾರಿಡ ಅನ್ಮ್ಯಾರಿಡ ಎಲ್ಲದನ್ನು ಕ್ಲಿಯರ್ ಮಾಡಿದ್ದಾರೆ ಆ ವ್ಯಕ್ತಿ. ಕ್ಲಿಯರ್ ಆಗಿ ಓಪನ್ ಅಪ್ ಆಗಿನೇ ಆ ವ್ಯಕ್ತಿ ಹೇಳಿದ್ದಾರೆ. ಅವ್ರು ಹೇಳದ್ಮೇಲೆ ಕಂಟಿನ್ಯೂ ಮಾಡಿರೋದು ನೀವು. ಈಗ ನಾನು ಹೇಳ್ತಿರೋದು ನಿಮ್ಗೆ ಆಡ್ ಅಂತ ಅನ್ನಿಸ್ಬೋದು, ಕೆಲವ್ರ ವಿಚಾರದಲ್ಲಿ ಆಗಿರೋದು ಇದೆ ಸರ್, ಓಕೆನಾ? ಸೊ ಇಲ್ಲಿ ಅವ್ರಿಗೆ ಗೊತ್ತಿತ್ತು, ಬಟ್ ಸ್ಟಿಲ್ ಇಲ್ಲಿ ಸ್ಟೇಬಲ್ ಆಗ್ಬೇಕು, ಮನಿ ವೈಸ್ ನಾನು ಸ್ಟೇಬಲ್ ಆಗ್ಬೇಕು ಅಂತಾನೆ ಸ್ಪೇಸ್ ತಗೊಂಡ್ರು. ಆ ಟೈಮ್ ನಲ್ಲಿ ತುಂಬಾನೇ ಗಿಲ್ಟ್ ಫೀಲ್ ಆಗಿತ್ತು ಆ ವ್ಯಕ್ತಿಗೆ. Because ನೀವು ಟೈಮ್ ನ ಕೇಳ್ತಿದ್ರಿ, ಅವ್ರು ಟೈಮ್ ನ ಕೊಡ್ತಿರ್ಲಿಲ್ಲ. ನನ್ ಮೋಸ ಏನಾದ್ರೂ ಮಾಡ್ತಿದ್ದೀನಾ, ಬಟ್ ಮೋಸ ಮಾಡ್ತಿಲ್ಲ, ಈಗ ಸ್ಪೇಸ್ ಬೇಕು ಅಂತ ಆ ವ್ಯಕ್ತಿ ತಗೊಂಡಿದ್ರು, ಓಕೆನಾ? ಈಗ ಸದ್ಯಕ್ಕೆ ಈ ವ್ಯಕ್ತಿ ವೆಯ್ಟ್ ಮಾಡ್ತಾ ಇದಾರೆ, ಬ್ಯಾಲೆನ್ಸ್ ನ ತಗೊಂಡ್ ಬರ್ಬೇಕು. ಈಗ ಹೇಳದ್ನಲ್ಲ, ತುಂಬಾ ಜನಕ್ಕೆ ಕಮ್ಯುನಿಕೇಶನ್ ಅನ್ನೋದು ಬಂದಿದೆ ನಿಮ್ಮ ವ್ಯಕ್ತಿ ಕಡೆಯಿಂದ. ಸೊ ಆದಷ್ಟು ಬ್ಯಾಲೆನ್ಸ್ ನ ಮಾಡ್ಕೊಳ್ಬೇಕು. ವೆಯ್ಟ್ ಮಾಡ್ತಾ ಇದ್ದಾರೆ. ಇನ್ನೊಂದ್ ಮೂರ್ ತಿಂಗಳು ನಿಮ್ಮನ್ನ ಅಬ್ಸರ್ವ್ ಮಾಡ್ಬೋದು. ನಿಮ್ ವ್ಯಕ್ತಿ ನಿಮ್ ಜೊತೆಲಿ ಮಾತಾಡ್ಕೊಂಡು ನಿಮ್ ಬಿಹೇವಿಯರ್ ಏನಾಗಿದೆ, ಅಥವಾ ನೀವೇನಾದ್ರೂ ಮೂವ್ ಆನ್ ಆಗಿದ್ದೀರಾ, ಅಥವಾ ಈ ವ್ಯಕ್ತಿಗೋಸ್ಕರನೇ ನೀವೇನಾದ್ರೂ ವೆಯ್ಟ್ ಮಾಡ್ತಿದ್ದೀರಾ ಅನ್ನೋ ವಿಚಾರಗಳನ್ನ ತಿಳ್ಕೊಳ್ತಾರೆ ಈ ವ್ಯಕ್ತಿ. ಅಂಡ್ ನೆಕ್ಸ್ಟ್ ಏನ್ ಹೇಳ್ಬೇಕು ನಿಮ್ಗೆ ಅದನ್ನ ಓಪನ್ ಅಪ್ ಆಗ್ತಾರೆ. ಬಟ್ ಇಲ್ಲಿ ಈ ವ್ಯಕ್ತಿ ನಿಮ್ಮನ್ನ ಇನ್ಫ್ಲೂಯೆನ್ಸ್ ಮಾಡಿನಾದ್ರೂನು ಅವ್ರ ಲೈಫ್ ಅಲ್ಲಿ ಉಳ್ಸ್ಕೊಳ್ತಾರೆ. ಈಗ ನೀವು ಮೂವ್ ಆನ್ ಆಗ್ತೀರಾ ಅಂತಂದ್ರೂ ನಿಮ್ಗೆ ಆಗಕ್ಕಾಗ್ತಿಲ್ಲ. ಸಪೋಸ್ ಕೆಲವ್ರು ಆಗಿದ್ರು ರಿಟರ್ನ್ ಬಂದಿರೋ ಚಾನ್ಸಸ್ ತುಂಬಾ ಇದೆ. ಇಲ್ಲಿ ಮೂವ್ ಆನ್ ಆಗಿದ್ರು ಅವ್ರನ್ನ ಡ್ರಾಪ್ ಔಟ್ ಮಾಡಿ ಮತ್ತೆ ನೀವು ಇದೇ ವ್ಯಕ್ತಿನೇ ಓಕೆ ಅಂತ ನೀವು ಸೆಲೆಕ್ಟ್ ಮಾಡ್ಕೊಂಡಿರೋದಿದೆ, ಡಿಸೈಡ್ ಮಾಡಿರೋದಿದೆ ಇಲ್ಲಿ. Because ಈ ವ್ಯಕ್ತಿಯ ಮಾತುಗಳಾಗಿರುತ್ತೆ. ನೀವು ಒಂದು ಆ ಈ ವ್ಯಕ್ತಿ ಬಿಟ್ಟೋದ್ಮೇಲೆ ನೀವು ಬೈಕೊಂಡಷ್ಟು, ನೀವು ಅತ್ತಷ್ಟು, ಈಗ ನೀವು ಈ ವ್ಯಕ್ತಿನ ಬೈಕೊಳ್ತಿಲ್ಲ, ಅಳ್ತಿಲ್ಲ, ನೀವು ಹೀಲ್ ಆಗಿದ್ದೀರಾ. ಜೊತೆನಲ್ಲಿ ಇವರ ವ್ಯಾಲ್ಯೂ ಸಹ ನಿಮಗೆ ಅರ್ಥ ಆಗ್ತಿದೆ. ಈ ವ್ಯಕ್ತಿ ಏನು, ಈ ಸ್ಪೇಸ್ ಏನ್ ಬಿ ಬಂತಲ್ಲ ನಿಮ್ಮಿಬ್ರಲ್ಲೂನು, ನೀವು ಒಬ್ರನ್ನೊಬ್ರನ್ನ ನೀವು ಅದೇ ಟೈಮ್ ನಲ್ಲಿ ನೀವು ಅರ್ಥ ಮಾಡ್ಕೊಂಡಿದ್ದೀರಾ ಅನ್ನೋದು ಕಾಣ್ತಾ ಇದೆ ಇಲ್ಲಿ.
ಎಷ್ಟು ಮಿಸ್ ಮಾಡ್ಕೊಳ್ತೀರಾ ಅನ್ನೋದು ಇವನ್ ಆ ವ್ಯಕ್ತಿನೂ ಅಷ್ಟೇ, ನೀವು ಅಷ್ಟೇ. ಬಟ್ ಫೈನಲಿ ಅವ್ರು ನಿಮ್ಮನ್ನ ಇನ್ಫ್ಲೂಯೆನ್ಸ್ ಮಾಡಿ ಇಡ್ಸ್ಕೊಳ್ತಾರೋ ಅಥವಾ ಹೇಳ್ಕೊಟ್ಟೋ ಇನ್ನೊಂದ್ ಮಾಡ್ತಾರೋ, ಬಟ್ ಹ್ಯಾಪಿ ಫ್ಯಾಮಿಲಿ ಅನ್ನೋದು ನೀವೇ ಇಂಪಾರ್ಟೆಂಟ್ ಇದ್ದೀರಾ ಈ ವ್ಯಕ್ತಿಗೆ. ಫೂಲಾಗಾದ್ರೂ ಸರಿ ಸ್ಟೆಪ್ನ ನಿಮ್ ಕಡೆ ತಗೊಳ್ಬೇಕು, ಈ ಸಲ ಮಿಸ್ ಮಾಡ್ಕೊಳ್ಬಾರ್ದು ಅನ್ನೋ ಒಂದು ಆಲೋಚನೆಗಳು, ಈ ಥಾಟ್ಸ್ ಅನ್ನೋದು ತುಂಬಾನೇ ಸ್ಟ್ರಾಂಗ್ ಆಗಿದೆ ಈ ವ್ಯಕ್ತಿಗೆ. ಯೂನಿವರ್ಸ್ ಕ್ಲಾರಿಫೈ ಮಾಡಿ. ಈ ತರ ಸಿಚುವೇಶನ್ಸ್ ಅಲ್ಲಿ ನೀವು ಸ್ಟಕ್ ಆಗಿದ್ರೆ ರೀಡಿಂಗ್ ನ ತಗೊಳ್ಳಿ, ಕ್ಲಾರಿಟಿ ಸಿಗುತ್ತೆ. ಆ ವ್ಯಕ್ತಿ ಈಗ ನಿಮ್ಮನ್ನ ಮಾತಾಡಿ ಮಾತಾಡಿ ನಿಮ್ಮನ್ನ ಇನ್ಫ್ಲೂಯೆನ್ಸ್ ಆಲ್ರೆಡಿ ಮಾಡ್ತಾ ಇದ್ದಾರೆ. Because ನಿಮಗಿರೋ ಅಷ್ಟು ಕೋಪ, ನಿಮಗಿರೋ ಅಷ್ಟು ಸೆಲ್ಫ್ ಮೋಟಿವೇಟ್ ಅಂಡ್ ನಿಮಗಿರೋ ಅಷ್ಟು ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದು, ಆ ಈಗೋ, ಈ ಸೆಲ್ಫ್ ಅನ್ನೋದ್ರಲ್ಲಿ ಇರೋಂಥ ಈಗೋ ಆ ವ್ಯಕ್ತಿಗೆ ಗೊತ್ತಿದೆ ನೀವೇನು ಅಂತ. ಸೊ ನೀವೆಲ್ಲಿ ಎಂಡ್ ಮಾಡ್ಬಿಡ್ತೀರಾ? ಈಗ ನಾನು ಈಗ ಅವ್ರ ತಪ್ಪೇ ಇರ್ಬೋದು, ಬಿಟ್ಟೋಗಿರೋದು ಅವ್ರ ತಪ್ಪೇ, ಸ್ಪೇಸ್ ಅನ್ನೋದು ಹೇಳ್ಬೋದಿತ್ತು, ಎಕ್ಸ್ಪ್ರೆಸ್ ಮಾಡಿ ಹಿಂಗಲ್ಲ ಹಿಂಗೆ ಅರ್ಥ ಮಾಡಿ ಬ್ಯಾಲೆನ್ಸ್ ನ ತಗೊಂಡ್ ಬಂದು ಮಾಡ್ಬೋದಿತ್ತು. ಬಟ್ ಈ ವಿಚಾರವಾಗಿ ಅವ್ರು ಏನು ಮಾಡ್ದಿಲ್ದಿರ ಇರೋ ಕಾರಣ ಈಗ ಏನಂದ್ರೆ ರೀಕನ್ಸಿಲೇಷನ್ ನೀವ್ ಆಗೋದಿಕ್ ಬಿಡ್ತೀರಾ ಇಲ್ವಾ, ಅಥವಾ ಎಂಡ್ ಏನಾದ್ರೂ ಮಾಡ್ಬಿಡ್ತೀರಾ ಈ ರಿಲೇಶನ್ಶಿಪ್ ನ ನೀವು ಅನ್ನೋ ವಿಚಾರದಲ್ಲಿ ಈ ವ್ಯಕ್ತಿ ಇಲ್ಲಿ ಎಫರ್ಟ್ಸ್ ಅನ್ನೋದನ್ನ ಕೊಡ್ತಿದ್ದಾರೆ. ಎಫರ್ಟ್ಸ್ ಅನ್ನೋದನ್ನ ಕೊಡ್ತಿದ್ದಾರೆ. ಈ ವ್ಯಕ್ತಿಗ್ ಬೇಕಿದೆ. ಈ ವ್ಯಕ್ತಿ ಮೇ ಬಿ ಟ್ರಾವೆಲರ್ ಇರ್ಬೋದು, ಮೂರೊತ್ತು ಟ್ರಾವೆಲಿಂಗ್ ಮಾಡ್ಕೊಂಡಿರ್ತಾರೆ ಅಂತ ಕಾಣ್ತಿದೆ. ಅಂಡ್ ಗ್ರೋತ್ ಮಾಡ್ಬೇಕು ಲೈಫ್ನ. ಈ ವ್ಯಕ್ತಿ ಒಂದೇ ಕಡೆ ಇರುವಂತ ವ್ಯಕ್ತಿ ಅಲ್ಲ ಇವರು. ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಏನಾದ್ರೂ ಒಂದು ಟ್ರೈ ಅನ್ನೋದನ್ನ ಮಾಡ್ತಿರ್ತಾರೆ. ಅರ್ನಿಂಗ್ಸ್ ಅನ್ನೋದನ್ನ ಒಂದು ಬೇರೆ ಬೇರೆ ರೀತಿಲಿ ಮಲ್ಟಿ ಟಾಸ್ಕ್ ಅಂತಾರಲ್ಲ, ಆ ರೀತಿ ಮಾಡಿ ಅರ್ನ್ ಮಾಡೋ ಅಂತ ವ್ಯಕ್ತಿ. ಪ್ರಾಪರ್ ಆಗಿ ಒಂದೇ ಕೆಲಸ ಇಷ್ಟೇ ಬರುತ್ತೆ ಅನ್ನೋದು ಏನು ಇಲ್ಲ ಇವ್ರಲ್ಲಿ. ಈ ಈ ಕೆಲ್ಸ ಇದ್ಯಾ, ಈ ಕೆಲ್ಸ ಮಾಡೋಕ್ಕೂ ರೆಡಿ, ಇನ್ನೊಂದ್ ಇದ್ಯಾ, ಇನ್ನೊಂದ್ ಮಾಡೋದಕ್ಕೂ ರೆಡಿ. ಬಟ್ ಈ ವ್ಯಕ್ತಿ ಬ್ಯುಸಿ ಆಗಿರ್ಬೇಕು. ನೀವು ಟೈಮ್ ಕೇಳೋ ಅಷ್ಟು ದಿನಗಳಲ್ಲೂ ಈ ವ್ಯಕ್ತಿ ನಿಮ್ಗೆ ಹೇಳಿರೋದಿಷ್ಟೇ, ನಾನ್ ಬ್ಯುಸಿ ಅಂತಾನೆ ಈ ವ್ಯಕ್ತಿನೂ ಹೇಳ್ತಾ ಇದ್ದಿದ್ದು. ಬಟ್ ಈಗ ಸದ್ಯಕ್ಕೆ ನ್ಯೂ ಬಿಗಿನಿಂಗ್ ಅನ್ನೋದನ್ನ ಮಾಡಿದ್ದಾರೆ, ಆಲ್ರೆಡಿ ಕಾಂಟ್ಯಾಕ್ಟ್ ಮಾಡಿ ಮಾತಾಡ್ತಿದ್ದಾರೆ ಕೆಲವ್ರ ಹತ್ರ. ಇನ್ ಯಾರಿಗೆಲ್ಲ ಮಾಡಿಲ್ಲ, ಈ ತರ ಸಿಚುವೇಶನ್ ಇದ್ದು ನಿಮ್ಮಿಬ್ರಲ್ಲಿ ನಿಮ್ಮ ವ್ಯಕ್ತಿ ಕಾಂಟ್ಯಾಕ್ಟ್ ಮಾಡಿಲ್ಲ ಅಂದ್ರೆ ಸದ್ಯದಲ್ಲೇ ಮಾಡ್ತಾರೆ, ಎಫರ್ಟ್ಸ್ ಅನ್ನೋದನ್ನ ಕೊಡ್ತಾರೆ. ಓಕೆನಾ? ರೀಕನ್ಸಿಲೇಷನ್ ಮಾಡ್ಕೊಳ್ಳೋದಕ್ಕೆ ತುಂಬಾನೇ ಟ್ರೈ ಮಾಡ್ತಾ ಇದ್ದಾರೆ ಈ ವ್ಯಕ್ತಿ. ಅಪ್ರೋಚ್ ಮಾಡ್ಬೋದು, ಪ್ರಪೋಸಲ್ ಕೊಡ್ಬೋದು, ಆಗಿದ್ದಾಯ್ತು ಅಕ್ಸೆಪ್ಟೆನ್ಸ್ ಮಾಡ್ಕೊಂಡು ನೆಕ್ಸ್ಟ್ ಅದನ್ನ ಬಿಟ್ಟು ಫಸ್ಟ್ ಇಂದ ಸ್ಟಾರ್ಟ್ ಮಾಡೋಣ, ನಮ್ಮ ಫ್ಯೂಚರ್ಗೆ ಇನ್ ನೆಕ್ಸ್ಟ್ ಫ್ಯೂಚರ್ ಬಗ್ಗೆ ಮಾತಾಡ್ಬೋದು. ಬಟ್ ಈಗ ಆ ವ್ಯಕ್ತಿ ಏನಕ್ಕೆ ವೇಟ್ ಮಾಡ್ತಾ ಇದ್ದಾರೆ ಅಂದ್ರೆ ನಿಮ್ಮ ಬಗ್ಗೆ ಸ್ವಲ್ಪ ಕ್ಲಾರಿಟಿ ಬೇಕಿದೆ ಅವರಿಗೆ. ಈಗ ಅಪ್ರೋಚ್ ಮಾಡಕ್ ಮುಂಚೆ ನಿಮ್ ಬಗ್ಗೆ ಕ್ಲಾರಿಟಿ ಬೇಕಿದೆ ಅವ್ರಿಗೆ.
ನೀವೇನ್ ಡಿಸೈಡ್ ಮಾಡ್ಬೋದು. ಕೆಲವು ಹಿಂಟ್ಸ್ ಅನ್ನೋದು ಸಿಗುತ್ತೆ ನಿಮ್ಮ ಹತ್ರ ಮಾತಾಡ್ತಾ ಮಾತಾಡ್ತಾ ವ್ಯಕ್ತಿಗೆ. ಇದನ್ನೆಲ್ಲ ನೋಡ್ಕೊಂಡು ಅಪ್ರೋಚ್ ಮಾಡೋಣ ಅಂತ ವೇಟ್ ಮಾಡ್ತಿರ್ಬೋದು. ಓಕೆನಾ? ಗೈಡೆನ್ಸ್ ನೋಡೋಣ. ಯೂನಿವರ್ಸ್ ಓವರ್ ಆಲ್ ಈ ರೀಡಿಂಗ್ ಮೇಲೆ ಗೈಡೆನ್ಸ್ ನ ಕೊಡಿ ನನ್ನ ವ್ಯೂವರ್ಸ್ಗೆ. ಸಿ, ನಾನು ನಿಮ್ಗೆ ಫಸ್ಟೇ ಹೇಳ್ದೆ, ನಿಮ್ಮ ಕೋಪ ಆಗ್ಲಿ, ನಿಮ್ಮ ಸೆಲ್ಫ್ ರೆಸ್ಪೆಕ್ಟ್, ನಿಮ್ಮ ಸೆಲ್ಫ್ ಮೋಟಿವೇಟ್ ನಿಮಗೆ ನೀವು ಮಾಡ್ಕೊಳ್ಳೋದಾಗ್ಲಿ, ಯಾರಿಗೂ ನಿಮ್ಮಷ್ಟು ಅವರಿಗಂತೂ ಬರಲ್ಲ. ಸೊ ನೀವು ಅಷ್ಟು ಮಟ್ಟಕ್ಕೆ ನೀವು ಕಲ್ತಿದ್ದೀರಾ. ಕೆಲವರು ಸ್ಪಿರಿಚುವಲ್ ಪಾತಲ್ಲಿ ಇರ್ಬೋದು ಆಲ್ರೆಡಿ, ನಿಮಗೆ ಗೊತ್ತಿದೆ ಬ್ಯಾಲೆನ್ಸ್ ಅನ್ನೋದನ್ನ ಹೇಗ್ ಮಾಡ್ಕೊಳ್ಬೇಕು ಏನು ಅಂತ. ಬಟ್ ಸ್ಟಿಲ್ ಇಲ್ಲಿ ಕೆಲವರು ಡಿಸ್ಟರ್ಬ್ ಆಗಿದ್ದೀರಾ. ಯಾರು ಈ ಸ್ಪಿರಿಚುವಲ್ ಪಾತಲ್ಲಿ ಇದ್ದು ಈ ಸೆಲ್ಫ್ ಅನ್ನೋ ಕಾನ್ಸೆಪ್ಟ್ ಅಲ್ಲಿ ಇದ್ದೀರಲ್ಲ ನೀವು, ನಿಮ್ಗೆ ಸ್ಪೈಯಿಂಗ್ ಎನರ್ಜಿ ಅಂತಂದ್ರೆ ನೀವು ಕೆಲವುದನ್ನ ತಿಳ್ಕೊಂಡು ನೀವು ಸೈಲೆಂಟ್ ಆಗಿ ತಿಳ್ಕೊಳ್ತಿದ್ದೀರಾ ಇದನ್ನೆಲ್ಲ. ಸೊ ಇದರಿಂದ ತಿಳ್ಕೊಂಡು ನೀವು ನೆಕ್ಸ್ಟ್ ಏನ್ ಮಾಡ್ಬೋದು ಅನ್ನೋ ಹಿಂಟ್ಸ್ ನ ನೀವೇ ಪಡ್ಕೊಳ್ತಿದ್ದೀರಾ. ಬಟ್ ಇನ್ ಕೆಲವ್ರು ಯಾರು ತುಂಬಾ ಡಿಸ್ಟರ್ಬ್ ಆಗಿದ್ದೀರಾ ಈ ವಿಚಾರವಾಗಿ, ಈ ವ್ಯಕ್ತಿ ನಿಮ್ಗೆ ಸಡನ್ ಆಗಿ ಕಾಂಟ್ಯಾಕ್ಟ್ ಮಾಡಿರ್ಬೋದು. ಈ ವ್ಯಕ್ತಿ ಕಾಂಟ್ಯಾಕ್ಟ್ ಮಾಡಿದ್ಮೇಲೆ ನೀವು ಇಲ್ಲಿ ಡಿಸ್ಟರ್ಬ್ ಆಗಿದ್ದೀರಾ. ಕೆಲವರು ತುಂಬಾ ಜನ ಇದರಿಂದ ಹೊರಗ್ ಬಂದ್ಬಿಟ್ಟಿದ್ರಿ. ಬಟ್ ಈ ವ್ಯಕ್ತಿ ಕಾಂಟ್ಯಾಕ್ಟ್ ಮಾಡಿದ್ಮೇಲೆ ಮತ್ತೆ ಆಸೆಗಳಿರ್ಬೋದು, ಅಥವಾ ಇನ್ನು ಕೆಲವರು ಡಿಸ್ಟರ್ಬ್ ಆಗಿರೋದಿರ್ಬೋದು, ಮೂವ್ ಆನ್ ಆಗಿರೋರೆಲ್ಲ ಡಿಸ್ಟರ್ಬ್ ಆಗಿರ್ತೀರಾ. ಈಗೀಗ ಈ ವ್ಯಕ್ತಿ ಕಡೆಯಿಂದ ನಿಮ್ಗೆ ಫೈನಾನ್ಷಿಯಲಿ ಸಪೋರ್ಟ್ ಅನ್ನೋದು ಸಿಗುತ್ತೆ. ಓಕೆನಾ? ಫೋಕಸ್ ಅನ್ನೋದನ್ನ ಕೊಡಿ, ನಿಮ್ ಲೈಫಿಗೆ ಅಷ್ಟೇ ನೀವು ಕೊಡಿ. ಸೆಲ್ಫ್ ಮೋಟಿವೇಟ್, ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದು ಇಲ್ಲಿ ಇಂಪಾರ್ಟೆನ್ಸ್ ಇದೆ. ಈ ಸೆಲ್ಫ್ ಮೋಟಿವೇಟ್, ಈ ಸೆಲ್ಫ್ ರೆಸ್ಪೆಕ್ಟ್ ಅಲ್ಲಿ ನೀವು ಯಾವಾಗ ಇದನ್ನೆಲ್ಲ ಫಾಲೋ ಮಾಡ್ತೀರಲ್ಲ, ಆಗ ಬೇಗ ಆ ವ್ಯಕ್ತಿನ ನೀವು ಅಟ್ರಾಕ್ಟ್ ಮಾಡ್ತೀರಾ. ಓಕೆನಾ? ಓಕೆ ಗೈಸ್, ಇವತ್ತಿನ ರೀಡಿಂಗ್ ಇಷ್ಟೇ. ಇನ್ನು ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾವುದೇ ರೀತಿಯಾದಂಥ ಯಾವುದೇ ಪ್ರಾಬ್ಲಮ್ಸ್ಗೆ ನಿಮಗೆ ಬ್ರೇಸ್ಲೆಟ್ಸ್ ಬೇಕು ಅಂತಂದ್ರೂ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಆ್ಯಂಡ್ ಕನ್ಫ್ಯೂಷನ್ಸ್ ಇದೆ, ಕ್ಲಾರಿಟಿ ಬೇಕು, ಪರ್ಸನಲ್ ರೀಡಿಂಗ್ಸ್ ಬೇಕು ಅಂತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಗೂ ವಿಡಿಯೋ ಟೈಟಲಲ್ಲಿ ನಂಬರ್ನ ಮೆನ್ಷನ್ ಮಾಡಿರ್ತೀನಿ. ಆ ನಂಬರ್ಗೆ ನೀವು ವಾಟ್ಸಪ್ ಅಥವಾ ಕಾಲ್ ಮಾಡಿ ರೀಡಿಂಗ್ಸ್ನ ಬುಕ್ ಮಾಡ್ಕೊಳ್ಬೋದು. ಆ್ಯಂಡ್ ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ, ಇಲ್ಲಾಂದ್ರೆ ಬಿಟ್ಬಿಡಿ. ನಿಮ್ಮನ್ನ ನೀವು ಫೋರ್ಸ್ಫುಲಿ ಈ ವಿಡಿಯೋಗೆ ಫಿಟ್ ಮಾಡ್ಕೊಳ್ಬೇಡಿ. ಓಕೆನಾ? Okay guys, thank you, bye.